ಹಾಯ್ ಹಾಯ್ ಹಲೋ ಮಕ್ಕಳೇ, ಗುಡ್ ಮಾರ್ನಿಂಗ್, ಗುಡ್ ಈವ್ನಿಂಗ್. ಹೇಗಿದ್ದೀರಾ? ಚೆನ್ನಾಗಿ ಓದ್ತಾ ಇದ್ದೀರಾ? ಸ್ವಲ್ಪ ತಡವಾಯಿತು, ಅದು ಸರ್ವರ್ ಕಡಿಮೆ ಏನೋ ಸ್ವಲ್ಪ ತೊಂದರೆ ಇತ್ತು, ಹಾಗಾಗಿ. Hi, hello, good evening. Sorry, ಸ್ವಲ್ಪ ಸರ್ವರ್ ಪ್ರಾಬ್ಲಮ್ ಇತ್ತು ಮಕ್ಕಳೇ, ಹಾಗಾಗಿ ಸ್ವಲ್ಪ ತಡವಾಯಿತು, ಕ್ಷಮೆ ಇರಲಿ. ಹೇಗೆ ಓದ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಸೆಷನಲ್ಲಿ ಹೇಳ್ತಾ ಇದ್ದೀನಿ. ಪರೀಕ್ಷೆಗಾಗಿ ಸಿದ್ಧತೆ ನಡೆಸುವುದು ಹೇಗೆ ಅನ್ನೋದನ್ನು ಚಿಕ್ಕದಾಗಿ ನೋಡ್ಕೊಂಡು ಹೋಗೋಣ ಮಕ್ಕಳೇ. ಸ್ವಲ್ಪ ಸರ್ವರ್ ಪ್ರಾಬ್ಲಮ್ ಇರುವುದರಿಂದ ಸ್ವಲ್ಪ ತಡವಾಯಿತು, ಕ್ಷಮೆ ಇರಲಿ. ಆದರೆ ಈಗ ಪರೀಕ್ಷೆ ಬರ್ತಾ ಇದೆ, ಹೇಗೆ ಓದ್ತಾ ಇದ್ದೀರಾ ನೀವೆಲ್ಲರೂ? ಯಾಕಂದ್ರೆ ಚೆನ್ನಾಗಿ ಓದ್ತಾ ಇದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೂ ಕೂಡ ಒಂದ್ಸಲ ಯಾವ ರೀತಿ ಓದಬೇಕು ಮತ್ತು ಹೇಗೆ ಓದಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಯಾಕಂದ್ರೆ ಪರೀಕ್ಷೆ ಅಂದ ತಕ್ಷಣ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಅಂದ ತಕ್ಷಣ ಕೆಲವೊಂದ್ಸಲ ಭಯ ಉಂಟಾಗುತ್ತದೆ, ಭಯ ಪ್ರಾರಂಭವಾಗುತ್ತದೆ. ಭಯದಲ್ಲಿ ಕೆಲವೊಂದುಗಳು ಓದಿದನ್ನೆಲ್ಲ ಮರೆಯುವಂಥ ಸಾಧ್ಯತೆ ಸಾಕಷ್ಟು ಇರುತ್ತದೆ. ಹಾಗಾಗಿ ಭಯ ಬೇಡ, ಓದುವಾಗ ಏಕಾಗ್ರತೆ ಇರಲಿ, ಕಾನ್ಸಂಟ್ರೇಷನ್ ಇರಲಿ, ಯಾವುದೇ ರೀತಿಯ ನೆಗೆಟಿವ್ ಪಾಯಿಂಟ್ಗಳು ಬೇಡ, ಧೈರ್ಯ ಇರಲಿ. ಎಲ್ಲಕ್ಕಿಂತ ಮೇನಾಗಿ ಆರೋಗ್ಯದಿಂದ ಇರಬೇಕಾಗುತ್ತದೆ. ಆರೋಗ್ಯವೇ ಬಹಳ ಮುಖ್ಯವಾಗಿರುತ್ತದೆ. ಊಟ, ನಿದ್ರೆ ಇದೆಲ್ಲ ಇರಲಿ, ಎಷ್ಟು ಗಾಬರಿ ಬೇಡ, ಶಾಂತವಾಗಿರಲಿ ಅನ್ನೋದ್ರ ಮೂಲಕ ಇವತ್ತಿನ ಒಂದು ಸೆಷನ್ ಅನ್ನು ಪ್ರಾರಂಭ ಮಾಡೋಣ ಮಕ್ಕಳೇ. ಓಕೆ, ನೀವಿನ್ನೂ ಅಷ್ಟೇ ಅಲ್ಲದೆ ನೀವಿನ್ನೂ ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ರೀಚ್ ಆಗುತ್ತದೆ. ಹಾಗಿದ್ರೆ ಬನ್ನಿ ನೋಡ್ತಾ ಹೋಗೋಣ. ಕೆಲವೊಂದು ಚಿಕ್ಕ ಚಿಕ್ಕ ಟಿಪ್ಸ್ಗಳನ್ನು ನಾನು ಹೇಳ್ತೀನಿ, ನೀವು ಅದನ್ನು ಗಮನದಲ್ಲಿ ಇಟ್ಟುಕೊಂಡು ಹಾಗೇ ಓದ್ತಾ ಬನ್ನಿ ಮಕ್ಕಳೇ.
ಮೊದಲನೇದು, ಕೊನೆಯ ಕ್ಷಣದಲ್ಲಿ ಶಾಂತವಾಗಿರಬೇಕು. ನಾವು ಯಾವುದೇ ರೀತಿಯ ಗೊಂದಲವಾಗುವುದು ಬೇಡ, ಬಹಳಷ್ಟು ಶಾಂತವಾಗಿರಬೇಕಾಗುತ್ತದೆ. ಎಕ್ಸಾಮ್ ಅಂದ ತಕ್ಷಣ ಸ್ವಲ್ಪ ದಿನದಲ್ಲಿ, ಅಂದ್ರೆ ಕೊನೆಯ ಕ್ಷಣದಲ್ಲಿ, ಅಂದ್ರೆ ತುಂಬಾ ಒತ್ತಡ ಬೇಡ, ಬಹಳ ಶಾಂತವಾಗಿ ಇರಬೇಕಾಗುತ್ತದೆ. ಗಾಬರಿ ಬೇಡ. ಮನೆಯಲ್ಲಿ ಎಷ್ಟೇ ಏನೇ ಇದ್ರೂ ಕೂಡ ಅದನ್ನು ನಿಧಾನವಾಗಿ ನಿಭಾಯಿಸಿಕೊಂಡು ಹೋಗುವಂಥದ್ದು, ಶಾಂತವಾಗಿರಬೇಕಾಗುತ್ತದೆ ಒಂದು. ಅಷ್ಟೇ ಅಲ್ಲ, ಅರ್ಥವಾಗಬೇಕಾಗುತ್ತದೆ. ನೀವೇನೇ ಓದ್ತೀರಲ್ಲ ಅದನ್ನು ಫಸ್ಟು ಅರ್ಥ ಮಾಡ್ಕೊಳ್ಬೇಕಾಗುತ್ತದೆ. ಒಂದು ಖಾಲಿ ಪೇಪರನ್ನು ತೆಗೆದುಕೊಂಡು ಆ ಪೇಪರ್ನಲ್ಲಿ ನೀವೇನು ವಿಷಯ, ಯಾವ ಸಬ್ಜೆಕ್ಟನ್ನು ಓದ್ಬೇಕಂತ ಅಂದ್ಕೊಂಡಿದ್ದೀರೋ ಆ ವಿಷಯವನ್ನು ನೀವು ಅದ್ರ ಮೇಲೆ ಆ ಟಾಪಿಕ್ ಅನ್ನು ಬರೆದುಕೊಳ್ಳಿ ಮಕ್ಕಳೇ. ಒಂದು ಖಾಲಿ ಪೇಪರ್ ತೆಗೆದುಕೊಳ್ಳಿ, ನೀವು ಯಾವ ವಿಷಯವನ್ನು ಓದ್ಬೇಕು ಅಂದ್ಕೊಂಡಿದ್ದೀರಾ ಅದರಲ್ಲಿ ಆ ಟಾಪಿಕ್ ಅನ್ನು ನೀವು ಬರೆದುಕೊಂಡ್ರೆ ಬಹಳ ಒಳ್ಳೆಯದು ಅನಿಸುತ್ತದೆ ನನಗೆ. ಅನಂತರ ಬುಕ್ಕನ್ನು ಓಪನ್ ಮಾಡಿ ಓದುವುದಕ್ಕೆ ಶುರು ಮಾಡಬೇಕಾಗುತ್ತದೆ. ನೋಡಿ, ಇದನ್ನೆಲ್ಲವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವುದಕ್ಕೆ ನಾವು ಓದೋದು ಬೇಡ, ಅರ್ಥ ಮಾಡ್ಕೊಳ್ಬೇಕಾಗುತ್ತದೆ. ನೆನಪಿನಲ್ಲಿ ಇಟ್ಕೊಳ್ಳೋಕ್ಕಂತ ಇಲ್ಲ, ಅರ್ಥ ಮಾಡಿಕೊಂಡು ನಾವು ಓದ್ಬೇಕಾಗುತ್ತದೆ. ಒಂದು ಸಲ ಓದಿದ್ರೆ ನಮ್ಗೆ ಏನಾಗ್ಬಿಡ್ತೈತಿ, ಕೆಲವೊಂದ್ಸಲ ಒಂದು ಸಲ ಓದಿದವರಿಗೆ ಕೆಲವೊಂದ್ಸಲ ನಮ್ಗೆ ಏನಾಗುತ್ತದೆ, ನೀವು ಓದ್ತಾ ಓದ್ತಾ ಇರುವಾಗ 70% ನಮಗೆ ಒಂದೇ ಸಲ ಅರ್ಥ ಆಗುತ್ತದೆ. ನೀವು ಮತ್ತೊಂದು ಸಲ ಓದುವಾಗ ಅಷ್ಟು ಅರ್ಥ ಆಗುವುದಿಲ್ಲ. ಯಾಕೆ ಆಗಿ ಅಂದ್ರೆ ನಮ್ಮ ಬ್ರೈನು ಮತ್ತು ನಮ್ಮ ಮನಸ್ಸು ಏನ್ ಹೇಳುತ್ತದೆ ಅಂದ್ರೆ, ನಾನು ಹಿಂದೆ ಓದಿದ್ದೀನಿ, ಇದು ನನಗೆ ಅರ್ಥ ಆಗಿದೆ ಅಂತ ಅದು ಹೇಳ್ತಾ ಇರ್ತದೆ. ಹಾಗಾಗಿ ನಿಮಗೆ ಅದು ಅರ್ಥ ಎರಡನೇ ಸಲ ಓದುವಾಗ ನಿಮ್ಗೆ ಅಷ್ಟು ಕಾನ್ಸಂಟ್ರೇಷನ್ ಬರಲ್ಲ, ಯಾಕಂದ್ರೆ ಮೊದಲನೇ ಅರ್ಥವಾಗಿರುತ್ತದೆ ಅಲ್ಲ. ಹಾಗಾಗಿ ಈಗ ನೋಡೋಣ, ಎರಡನೇ ಪಾಯಿಂಟ್ ಏನ್ ಹೇಳುತ್ತದೆ, ಆಸಕ್ತಿ ಇದ್ದಾಗ ಓದಿ. ನಿಮಗೆ ಈಗ ರಾತ್ರಿನೇ ಓದಬೇಕು, ಹಗಲನೇ ಓದಬೇಕು, ಇಲ್ಲವೇ ಬೆಳಗಿನ ಜಾವದಲ್ಲೇ ಓದಬೇಕು, ಹಾಗೇನಿಲ್ಲ. ನಿಮಗೆ ಯಾವಾಗ ಆಸಕ್ತಿ ಬರುತ್ತದೆಯೋ ಆಗ ಓದಿದ್ರೆ ಸಾಕು. ಅಂದ್ರೆ ನಿಮಗೆ ಇಂಟ್ರೆಸ್ಟ್ ಇರಬೇಕಾಗುತ್ತದೆ, ಆ ಟೈಮಲ್ಲಿ ನೀವು ಓದೋದು ಬಹಳ ಮುಖ್ಯ ಅಂತ ಅನಿಸುತ್ತದೆ, ಒಳ್ಳೆಯದು. ಇನ್ನು ಮೂರನೆಯದು, ನಿಮ್ಮ ಮನೆಯವರ ಸಹಾಯವನ್ನು ಪಡೆದುಕೊಳ್ಳಿರಿ. ಮನೆಯವರ ಸಹಾಯ ಬೇಕಾಗುತ್ತದೆ, ನಿಮ್ಮ ಪೇರೆಂಟ್ಸ್ ಸಹಾಯ. ಅದಕ್ಕೆ ನಿಮಗೆ ಯಾವುದಾದ್ರೂ ಅರ್ಥ ಆಗದೆ ಇರುವಂಥ ಸಂದರ್ಭದಲ್ಲಿ, ಅಥವಾ ನಿಮಗೆ ಟಾಪಿಕ್ ಇರ್ಬೋದು, ಯಾವುದೇ ವಿಷಯದಲ್ಲಿ, ನಿಮ್ಮ ಆರೋಗ್ಯದ ಬಗ್ಗೆ ಇರ್ಬೋದು, ಯಾವುದೇ ವಿಷಯದ ಬಗ್ಗೆ ಇರ್ಬೋದು, ನಿಮ್ಮ ಮನೆಯವರ ಸಹಾಯವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಈ ಪರೀಕ್ಷಾ ಮತ್ತು ಸಮಯದಲ್ಲಂತೂ ಬೇಕೇ ಬೇಕಾಗುತ್ತದೆ. ಓಕೆ. ಇನ್ನು ನಾಲ್ಕನೇದು, ಪಾಠದ ಸಾರಾಂಶ ಓದಿ ಅರ್ಥೈಸಿಕೊಳ್ಳಿ. ಯಾವುದೇ ಒಂದು ಸಬ್ಜೆಕ್ಟ್ ಇರ್ಬೋದು, ಯಾವುದೇ ಒಂದು ಲೆಸನ್ ಇರ್ಬೋದು, ಅದರ ಸಾರಾಂಶವನ್ನು ಓದಿ ಅರ್ಥ ಮಾಡ್ಕೊಳ್ಬೇಕು. ನೀವು ಅರ್ಥ ಮಾಡಿಕೊಂಡು ಅದನ್ನ ನಾವು ಒಂದು ಸಲ ಓದಿದಾಗ ನಿಮ್ಗೆ ಅರ್ಥ ಆಗದೆ ಇರ್ಬೋದು, ಒಂದೆರಡು ಸಲ ಓದಿ, ಓದಿದ ನಂತರ ನೀವು ಅದನ್ನ ಬರಿಬೇಕಾಗುತ್ತದೆ.
ಯಾಕಂದ್ರೆ ನೀವು ಪರೀಕ್ಷೆಯಲ್ಲಿ ಹೇಗೆ ಬರೀತೀರೋ ಹಾಗೆ ಅದನ್ನ ಬರಿತಾ ಬರಿತಾ ಹೋದಾಗ ನಿಮಗೆ ಗೊತ್ತಾಗುತ್ತದೆ ನಾನು ಎಲ್ಲಿ ತಪ್ಪು ಮಾಡ್ತಾ ಇದ್ದೀನಿ ಅಂತ ಹೇಳಿ. ಓಕೆ, ಹಾಗಾಗಿ ನೀವು ಓದಿದ ಪಾಠದ ಓದಿದ ಸಾರಾಂಶವನ್ನು ಅರ್ಥ ಮಾಡಿಕೊಳ್ಳಿ. ಇನ್ನು ಫೋನ್ ಮತ್ತು ಲ್ಯಾಪ್ಟಾಪ್ಗಳನ್ನು ಅವಶ್ಯಕತೆ ಇದ್ದರೆ ನಿಮಗೆ ಕೆಲವೊಂದು ಸಲ ಈ ಫೋನು ಮತ್ತು ಲ್ಯಾಪ್ಟಾಪ್ಗಳು ಅವಶ್ಯಕತೆ ಇರುತ್ತದೆ. ಯಾವಾಗ? ಪಾಠಕ್ಕೆ ಸಂಬಂಧಿಸಿದಿದ್ರೆ ಮಾತ್ರ, ಆಗ ಮಾತ್ರ ತೆಗೆದುಕೊಳ್ಳಿ. ಅನಾವಶ್ಯಕವಾಗಿ ನಿಮ್ಮ ಕೆಲವೊಂದ್ಸಲ ನಿಮ್ಮ ಮೈಂಡ್ ಎಳಿತಾ ಇರ್ತೈತಿ, ನಾನು ಫೋನ್ ನೋಡ್ಬೇಕು, ಓದೋದು ಬೇಡ ಸಾಕು ಅನ್ಸುತ್ತದೆ. ಆಗ ನೀವು ಸ್ವಲ್ಪ ಬಿಟ್ಬಿಡಿ, ಏನ್ ತೊಂದರೆ ಏನಿಲ್ಲ. ಹಾಗೆ ಮತ್ತೆ ಹಂಗಂತ ಹೇಳಿ ನಿಮಗೆ ಯಾವುದೇ ಸಬ್ಜೆಕ್ಟಿಗೆ ಸಂಬಂಧಿಸಿದೆ ಅಂತ ಹೇಳಿದ್ರೆ ನೀವು ಫೋನು ಮತ್ತು ಲ್ಯಾಪ್ಟಾಪ್ ಅನ್ನು ಯೂಸ್ ಮಾಡ್ಬೋದು. ಯಾಕಂದ್ರೆ ಇವತ್ತಿನ ದಿನದಲ್ಲಿ ನಿಮ್ಗೆ ಅದು ಬೇಕಾಗುತ್ತದೆ. ಕೆಲವೊಂದ್ಸಲ ಮ್ಯಾಥ್ಸ್ ಮಾಡ್ಬೇಕಾದ್ರೆ, ಸಮ್ ಮಾಡ್ಬೇಕಾದ್ರೆ, ಹೀಗೆ ಅಥವಾ ಯಾವುದೇ ಒಂದು ಓದ್ಬೇಕಂದ್ರೆ ನಿಮ್ಗೆ ಅದು ಬೇಕಾಗುತ್ತದೆ. ಅದನ್ನು ನೀವು ಬಳಸಬಹುದು, ಏನ್ ತಪ್ಪೇನಿಲ್ಲ, ಅವಶ್ಯಕತೆ ಇದ್ರೆ ಮಾತ್ರ. ಓಕೆ, ನೆಕ್ಸ್ಟು ಒತ್ತಡವನ್ನು ದೂರವಿಡಿ. ಯಾವುದೇ ಒತ್ತಡ ಬೇಡ. ನನಗೆ ಇಷ್ಟೇ ಓದಬೇಕು, ಹಾಗೆ ಓದಬೇಕು, ಹೀಗೆ ಓದಬೇಕು ಅಂತ ಒತ್ತಡವನ್ನು ಮನೆಯವರ ಕಡೆಯಿಂದನೇ ಇರ್ಬೋದು, ಅಥವಾ ನಿಮ್ಮ ಮನೆ ಕಡೆಯಿಂದ ಇರ್ಬೋದು, ಅಥವಾ ಶಾಲೆಯ ಕಡೆಯಿಂದ ಇರ್ಬೋದು, ಶಿಕ್ಷಕರ ಕಡೆಯಿಂದ ಇರ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸ್ ಒತ್ತಡ ಇರ್ಬೋದು, ಯಾವುದೇ ಇರ್ಬೋದು. ಒತ್ತಡ ಬೇಡ, ಸ್ವಲ್ಪ ದೂರವಿರಿ. ಒತ್ತಡದಿಂದ ಸ್ವಲ್ಪ ದೂರವಿರಿ. ಮೈಂಡು ಹಗುರವಾಗಿರಲಿ, ಮೈಂಡ್ ಹಗುರವಾಗಿರಲಿ, ತುಂಬ ಒತ್ತಡ ಬೇಡ. ಅದು ಒತ್ತಡ ಇದ್ದಾಗ ತುಂಬ ಕಷ್ಟ ಆಗುತ್ತದೆ. ಎಲ್ಲಕ್ಕಿಂತ ನಾನು ಮೊದಲೇ ಹೇಳಿದೆ, ಊಟ, ನಿದ್ರೆ, ದೀರ್ಘ ವಿರಾಮ ತೆಗೆದುಕೊಳ್ಳಿರಿ. ಯಾಕಂದ್ರೆ ಪರೀಕ್ಷಾ ಸಮಯದಲ್ಲಿ ನಮ್ಮ ಆರೋಗ್ಯ ಬಹಳ ಚೆನ್ನಾಗಿರ್ಬೇಕು. ಆರೋಗ್ಯವೇ ಭಾಗ್ಯ. ಕೆಲವೊಂದು ಸಲ ಆರೋಗ್ಯ ಕೆಟ್ಟೋಗ್ಬಿಡ್ತಂದ್ರೆ ನಾವು ಏನನ್ನೂ ಮಾಡ್ಲಿಕ್ಕಾಗೋದಿಲ್ಲ. ಊಟ ಚೆನ್ನಾಗಿ ಮಾಡಿ, ಅದ್ರ ತಕ್ಕಾಗಿ ನಿದ್ರೆ ಮಾಡಿ, ವಿರಾಮವನ್ನು ಕೂಡ ತೆಗೆದುಕೊಳ್ಳಿ. ನಿಮಗೆ ಯಾವಾಗ ರಿಲೀಫ್ ಆಗ್ಬೇಕು ಅನಿಸ್ತಿರ್ತದೆಯೋ, ಓದ್ತಾ ಓದ್ತಾ ಇರುವಾಗ ಇಲ್ಲ ನನಗೆ ತುಂಬಾ ಟಯರ್ಡ್ ಆಗ್ತಾ ಇದೆ, ಸುಸ್ತಾಗ್ತಾ ಇದೆ, ನನಗೆ ಸ್ವಲ್ಪ ವಿರಾಮ ಬೇಕು, ನನಗೆ ರೆಸ್ಟ್ ಬೇಕು ಅಂದಾಗ ಅದನ್ನು ತೆಗೆದುಕೊಳ್ಳಿ, ಏನು ತೊಂದರೆ ಇಲ್ಲ. ಓಕೆ, ನೆಕ್ಸ್ಟ್ ಬೆಳಿಗ್ಗೆ ಪರೀಕ್ಷೆಗೆ ಬೇಕಾದ ಎಲ್ಲವನ್ನು ರಾತ್ರಿಯೇ ಜೋಡಿಸಿ ಇಟ್ಟುಕೊಳ್ಳಿ. ಮಕ್ಕಳೇ, ಬಹಳ ಇಂಪಾರ್ಟೆಂಟ್ ಇದು. ಬೆಳಿಗ್ಗೆ ಪರೀಕ್ಷೆಗೆ ಬೇಕಾದ ಎಲ್ಲವನ್ನು ರಾತ್ರಿಯೇ ಜೋಡಿಸಿ ಇಟ್ಟುಕೊಳ್ಳಿ. ಇದಕ್ಕೆ ನಿಮ್ಮ ಮನೆಯವರ ಸಹಾಯ ಬೇಕಾಗುತ್ತದೆ. ಈ ವಿಷಯದಲ್ಲಿ ಪೋಷಕರು ಕೈ ಜೋಡಿಸಲೇಬೇಕು. ಅಂದ್ರೆ ಮಕ್ಕಳು ಬೆಳಿಗ್ಗೆ ಪರೀಕ್ಷೆಗೆ ಹೋಗ್ತಾ ಇದ್ದಾರೆ, ಈಗ ಪರೀಕ್ಷೆ ಬರ್ಲಿಕ್ಕೆ ಹೋಗ್ತಾರೆ, ಎಕ್ಸಾಮ್ ಹೋಗ್ತಾ ಇದ್ದಾರೆ, ಹಾಲ್ ಟಿಕೆಟ್ ಇದೆಯಾ, ಪೆನ್ ಇದೆಯಾ, ಪೆನ್ಸಿಲ್ ಇದೆಯಾ, ಅದಕ್ಕೆ ಬೇಕಾಗಿರುವಂತ ಎಲ್ಲ ಮೆಟೀರಿಯಲ್ಸ್ ಅನ್ನು ಒಟ್ಟಿಗೆ ಇಟ್ಕೊಂಡಿರಿ. ಬೆಳಿಗ್ಗೆ ಎದ್ದಾಗ ಅದು ಗಡಿಬಿಡಿ ಬೇಡ. ಯಾಕಂದ್ರೆ ಕೆಲವೊಂದು ಸಲ ಎಷ್ಟೋ ವಿದ್ಯಾರ್ಥಿಗಳು ನಮಗೆ ಅನುಭವ, ಇದೊಂದು ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ ನನಗೆ ಸಾಕಷ್ಟು ಸಲ.
ಹಾಲ್ ಟಿಕೆಟ್ ಅನ್ನು ಎಕ್ಸಾಮ್ ಹಾಲಿಗೆ ತೆಗೆದುಕೊಂಡು ಹೋಗದೆ ಆ ಟೈಮಲ್ಲಿ ಹಾಲ್ ಟಿಕೆಟ್ ಇಲ್ಲದೆ ಓಡಿ ಬಂದು ಅವರು ಬಸ್ ಹತ್ಕೊಂಡು ಮನೆಗೆ ಬಂದು ರೀಚ್ ಆಗಿ ಆಟೋ ಹಿಡ್ಕೊಂಡು ಬಂದು ಏನೇನೋ ಗೊಂದಲದಲ್ಲಿ ನೀವು ಓದಿರುವಂಥದ್ದು ಮರೆತು ಹೋಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಯಾಕಂದ್ರೆ ಒತ್ತಡ ಆಯ್ತಲ್ಲ, ಅಲ್ಲಿ ಟೆನ್ಷನ್ ಆಯ್ತಲ್ಲ ನಿಮಗೆ, ಹಾಗಾಗಿ ಅದು ಪೂರ್ತಿಯಾಗಿ ಮರಿತಾ ಬರುತ್ತದೆ. ಹಾಗಾಗಿ ಈ ಒಂದು ಪಾಯಿಂಟಿನಲ್ಲಿ ಪೋಷಕರು ಕೂಡ ಕೈ ಜೋಡಿಸಬೇಕಾಗುತ್ತದೆ. ಈ ಪರೀಕ್ಷೆಗೆ ಬೇಕಾದ ಎಲ್ಲ ವಸ್ತುಗಳನ್ನು ಇವತ್ತಿನ ದಿವಸನೇ, ಎಕ್ಸಾಂಪಲ್ ನಾಳೆ ಎಕ್ಸಾಮ್ ಅಂದ್ರೆ ಇವತ್ತಿನ ದಿವಸನೇ, ಈಗ ಕನ್ನಡ 24ಕ್ಕಿದೆ, 23 ಮಧ್ಯಾಹ್ನದಲ್ಲೇ ನೀವು ಅದನ್ನೆಲ್ಲ ಜೋಡಿಸಿ ಇಟ್ಕೊಳ್ಳಿ, ಒಂದು ಕಡೆ ಇಟ್ಕೊಳ್ಳಿ. ಬೆಳಿಗ್ಗೆ ಆರಾಮಾಗಿ ಎದ್ದು ಬಿಟ್ಟು ನೀವು ರೆಡಿಯಾಗಿ ಅದನ್ನು ತೆಗೆದುಕೊಂಡು ಹೋಗುವ ಹಾಗೆ ಇಟ್ಕೊಳ್ಳಿ, ಒಂದು ಪ್ಲೇಸಲ್ಲಿ ಇಟ್ಕೊಳ್ಳಿ. ಓಕೆ, ಗಡಿಬಿಡಿ ಬೇಡ, ಎಲ್ಲವೂ ಒಟ್ಟಿಗೆ ಇರಲಿ, ಪ್ರತಿನಿತ್ಯನೂ ಕೂಡ ಇದೆಲ್ಲ ಒಟ್ಟಿಗೆ ಇರಬೇಕಾಗುತ್ತದೆ. ಹಾಗೆಯೇ ನೆಕ್ಸ್ಟು ಸಕಾರಾತ್ಮಕವಾಗಿ ಆಲೋಚಿಸಬೇಕಾಗುತ್ತದೆ. ಅಂದ್ರೆ ನೆಗೆಟಿವ್ ಆಗಿ ಇರಬಾರ್ದು, ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡಬೇಕಾಗುತ್ತದೆ. ಯಾವುದೇ ರೀತಿಯ ಅಯ್ಯೋ ಎಷ್ಟು ಅಂಕ ಬರುತ್ತದೆ ಏನೋ, ಕಡಿಮೆ ಬಂದ್ಬಿಡ್ತೈತೆ, ಅದು ಕಡಿಮೆ ಬಂದ್ರೆ ಏನಾಗ್ತೀನೋ ಏನೋ, ಹೀಗೆಲ್ಲ ಯಾವುದು ಬೇಡ. ಶಾಲೆಯಲ್ಲಿ ತುಂಬಾ ನನ್ನ ಬಗ್ಗೆ ಹೋಪ್ ಇಟ್ಟಿದ್ದಾರೆ, ಅಥವಾ ಮನೆಯಲ್ಲಿ ಹೋಪ್ ಇಟ್ಟಿದ್ದಾರೆ, ಅಥವಾ ರಿಲೇಟಿವ್ ಅಲ್ಲಿ, ಫ್ರೆಂಡ್ ಸರ್ಕಲ್ ಅಲ್ಲಿ, ಹೀಗೆ ಎಲ್ಲರೂ ನನ್ನ ಮೇಲೆ ತುಂಬಾ ಹೋಪ್ ಇಟ್ಕೊಂಡಿದ್ದಾರೆ, ನಾನು ಔಟ್ ಆಫ್ ಔಟ್ ಬರ್ತೀನಿ ಅಂತ ಹೇಳಿ ಏನಾಗ್ಬಿಡ್ತೀನೋ ಏನೋ, ಈ ರೀತಿಯಾದಂಥ ನೆಗೆಟಿವ್ ಪಾಯಿಂಟ್ಗಳು ಬೇಡ. ನಿಮಗೇನು ಬರುತ್ತೋ ನೀವು ಅದನ್ನು ಬರೀರಿ. ನಿಮ್ಮ ಫಲಕ್ಕೆ, ನಿಮ್ಮ ಪ್ರಯತ್ನಕ್ಕೆ ತಕ್ಕಂತೆ ಪ್ರತಿಫಲ ನಿಮಗೆ ಸಿಕ್ಕೇ ಸಿಗುತ್ತದೆ. ಹಾಗಾಗಿ ನೀವು ಅದನ್ನ ಮಾಡಬಹುದು. ಓಕೆನಾ ಮಕ್ಕಳೇ, ಇದನ್ನು ಖಂಡಿತವಾಗಿ ಮಾಡಿ. ನೆಕ್ಸ್ಟು ಸಮಯ ಹೊಂದಾಣಿಕೆ ಮಾಡಿಕೊಳ್ಳಿ. ಸಮಯ, ಟೈಮ್, ನಿಮಗೆ ಯಾವ ಟೈಮ್ ಬೇಕು, ಯಾವ ರೀತಿಯಲ್ಲಿ ನಾನು ಯಾವ ರೀತಿ ನಿದ್ರೆ, ಯಾವ ರೀತಿ ಊಟ, ಯಾವ ರೀತಿಯಾಗಿ ನಾನು ಓದಬೇಕು, ಅದನ್ನು ನಿಮಗೆ ತಕ್ಕಾಗಿ ನೀವು ಹೊಂದಾಣಿಕೆ ಮಾಡಿಕೊಳ್ಳಿ. ನಿಮ್ಮ ಮನೆಗೆ ಅಥವಾ ಬೇರೆ ಇದಕ್ಕೆ ಹೊಂದಾಣಿಕೆ ಮಾಡ್ಕೊಳ್ಬೇಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹೊಂದಾಣಿಕೆ ಮಾಡ್ಕೊಳ್ಳಿ ಮಕ್ಕಳೇ. ಓಕೆ, ನೆಕ್ಸ್ಟ್ ಏನೋ ಪ್ರಾಬ್ಲಮ್ ಆಯ್ತಾ? ಓಕೆ, ಈ ರೀತಿಯಾಗಿ ಇರುವುದರಿಂದ ಕೆಲವೊಂದುಗಳು ನೀವು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಅಷ್ಟೇ ಅಲ್ಲ, ನೀವು ಅದನ್ನು ಓದಿ ನೀವೊಂದು ಪ್ಯಾರಾಗ್ರಾಫ್ ಓದಿದ್ದೀರಿ ಅಂತ ಇಟ್ಕೊಳ್ಳಿ ಮಕ್ಕಳೇ. ಆ ಪ್ಯಾರಾಗ್ರಾಫ್ ಓದಿದ ಮೇಲೆ ಅದನ್ನು ಬರೀರಿ. ಬರೆದಾದ ಮೇಲೆ ನಿಮಗೆ ಗೊತ್ತಾಗುತ್ತದೆ ನಾನು ಏನೇನು ಬರಿಬೇಕಂತ ಅಂದ್ಕೊಂಡಿದ್ದೆ, ಏನೇನು ಮಿಸ್ಟೇಕ್ ಮಾಡಿದ್ದೀನಿ, ಏನೇನು ಬರಿಬೇಕಂದಿದ್ದು, ಏನೇನು ಬರ್ದಿಲ್ಲ, ಇದೆಲ್ಲವನ್ನು ಕರೆಕ್ಟಾಗಿ ನಿಮಗೆ ಗೊತ್ತಾಗುತ್ತದೆ. ಯಾಕಂದ್ರೆ ಇನ್ನೊಂದೇನಂದ್ರೆ ಬಹಳ ಮುಖ್ಯವಾಗಿ ನಾನು ಹೇಳ್ತಾ ಇರೋದೇನಂದ್ರೆ, ನಿಮಗೆ ಸ್ವಂತವಾಗಿ ಬರೆಯೋದನ್ನು ಕಲ್ತ್ಕೊಳ್ಳಿ, ನಿಮ್ಮ ಸ್ವಂತ ಭಾಷೆಯಲ್ಲಿ ಬರೆಯೋದನ್ನು ಕಲ್ತ್ಕೊಳ್ಳಿ ಮಕ್ಕಳೇ. ಬರೆಯೋದಕ್ಕೆ ಶುರು ಮಾಡಿ. ನಿಮಗೆ ಎಷ್ಟು ಅರ್ಥವಾಗುತ್ತೆಯೋ ಅಷ್ಟು ಸರಳವಾದ ಭಾಷೆಯಲ್ಲಿ ಬರೀಬೇಕಾಗುತ್ತದೆ. ಓಕೆನಾ? ಅಷ್ಟು ಸರಳವಾಗಿ ಬರೆಯಬೇಕು. ಅಂದರೆ ಒಂದು ಚಿಕ್ಕ ಮಗುವಿಗೂ ಕೂಡ ಅದು ಅರ್ಥವಾಗಿ ಇರಬೇಕು. ಹಾಗೆ ನೀವು ಆ ಭಾಷೆಯನ್ನು ಬಳಸಿ. ಓಕೆನಾ? ಸಾಧ್ಯವಾದಷ್ಟು ಆ ಭಾಷೆ ಬಹಳ ಸಿಂಪಲ್ ಆಗಿರಲಿ, ಸರಳವಾಗಿರಲಿ. ಮತ್ತು ಅಷ್ಟೇ ಅಲ್ಲ, ನಿಮಗೆ ಇನ್ನೊಂದೇನಂದ್ರೆ ನಿಮಗೆ ಅರ್ಥವಾಗುವಷ್ಟು ನೀವು ಬರೀರಿ. ಮತ್ತೆ ಒಂದು ಪೇಪರ್ ಮೇಲೆ ಏನು ಬರೀತೀರಲ್ಲ, ಆಗ್ಲೇ ನಿಮಗೆ ಗೊತ್ತಾಗುತ್ತದೆ ನೀವೇನು ತಪ್ಪು ಮಾಡಿದೀವಿ, ನಾವೇನು ಬರಿಬೇಕು ಅಂದ್ಕೊಂಡಿದ್ದೀವಿ, ಏನು ಮಿಸ್ ಆಯಿತು, ಅದನ್ನೆಲ್ಲವನ್ನು ನೀವು ಒಂದು ಪೇಪರ್ನಲ್ಲಿ ಬರೆದುಕೊಳ್ಳಿ ಮಕ್ಕಳೇ, ಓಕೆನಾ? ಹಾಗೆ ಆ ರೀತಿಯಾಗಿ ಮಾಡಿ. ಮತ್ತು ನಾನು ಏನೇನು ಮತ್ತು ತಪ್ಪು ಮಾಡಿದ್ದೀನಿ, ಏನು ಮಿಸ್ ಮಾಡಿದ್ದೀನಿ, ಅದನ್ನೆಲ್ಲವನ್ನು ನೋಡಿಕೊಳ್ಳಿ, ಓಕೆನಾ? ಫಸ್ಟ್ ಒಂದು ಖಾಲಿ ಪೇಪರ್ ಇಟ್ಕೊಳ್ಳಿ ಮಕ್ಕಳೇ. ಅದ್ರ ಮೇಲೆ ಈಗ ಎಕ್ಸಾಂಪಲ್ ಸಂಧಿ ಬರಿಬೇಕಂತ ಹೋಗಿದ್ದೀರಾ, ಕನ್ನಡ ಸಂಧಿಯನ್ನೆಲ್ಲ ಬರ್ದ್ಕೊಳ್ಳಿ, ಓಕೆನಾ? ಆಮೇಲೆ ಸಂಸ್ಕೃತ ಸಂಧಿ ಬರ್ದ್ಕೊಳ್ಳಿ. ಕನ್ನಡ ಸಂಧಿಯ ನಿಯಮವನ್ನು, ಲೋಪ ಸಂಧಿಯ ನಿಯಮ, ಆಗಮ ಸಂಧಿಯ ನಿಯಮ, ಆದೇಶ ಸಂಧಿಯ ನಿಯಮ, ಹಾಗೆ ಸಂಸ್ಕೃತ ಸಂಧಿಯ ಎಲ್ಲ ನಿಯಮಗಳನ್ನು, ಆಮೇಲೆ ನಾಳೆ ಸಮಾಸದ ಬಗ್ಗೆ, ಹೀಗೆ ಎಲ್ಲದಕ್ಕೂ ಕೂಡ ಒಂದು ಖಾಲಿ ಪೇಪರ್ ಇಟ್ಕೊಂಡು ಆ ಸಬ್ಜೆಕ್ಟ್ ಏನು ವಿಷಯ ಬರುತ್ತದೆ ಅದನ್ನು ಮೆನ್ಷನ್ ಮಾಡಿಕೊಂಡು ನೀಟಾಗಿ ನಿಧಾನವಾಗಿ ಬರೀತಾ ಹೋಗಿ. ಯಾವುದೇ ರೀತಿಯ ಭಯ ಬೇಡ, ಪರೀಕ್ಷೆ ಅಂತ ಹೆದರಬೇಡಿ. ಅದನ್ನು ಹಬ್ಬದ ಥರ ವಾತಾವರಣದಲ್ಲಿ ನೀವು ಎಂಜಾಯ್ ಮಾಡಿ ಮಕ್ಕಳೇ ಅಂತ ಹೇಳ್ತಾ ಆಲ್ the best ನಿಮಗೆ ಹೇಳ್ತಾ ಇದ್ದೀನಿ. ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ, ನಿಮಗೆ ಒಳ್ಳೆಯ ಪರ್ಸೆಂಟೇಜ್ ಬರುತ್ತದೆ ಅಂತ ಹೇಳ್ತಾ ಧನ್ಯವಾದ.